ಯಾವುದೇ ರಾಜ್ಯಕ್ಕೆ ಏಮ್ಸ್ ಕೊಡುವ ಪ್ರಸ್ತಾವನೆ ಕೇಂದ್ರ ಸರ್ಕಾರದ ಮುಂದೆ ಇಲ್ಲ. ಒಂದು ವೇಳೆ ರಾಜ್ಯಕ್ಕೆ ಏಮ್ಸ್ ಕೊಡುವ ವಿಚಾರ ಬಂದಾಗ ಕರ್ನಾಟಕದಲ್ಲಿ ಎಲ್ಲಿಗೆ ಏಮ್ಸ್ ಮಂಜೂರು ಮಾಡಬೇಕೆಂಬುದನ್ನು ಕೇಂದ್ರ ಸಮಿತಿ ತೀರ್ಮಾನಿಸಲಾಗುತ್ತದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಷಿ ಹೇಳಿದರು. ನಗರದ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ರಾಯಚೂರಿಗೆ ಐಐಟಿ ತಪ್ಪಲು ರಾಜ್ಯ ಸರ್ಕಾರದ ಎಡಬಿಡಂಗಿತನದ ನಿರ್ಧಾರ ಕಾರಣ ಎಂದು ಹೇಳಿದ ಅವರು, ರಾಜ್ಯದಲ್ಲಿ ಸರ್ಕಾರಗಳು ಬದಲಾಗಬಹುದು, ಆದರೆ ಕೇಂದ್ರದಿಂದ ಈಗ ಸದ್ಯಕ್ಕೆ ಯಾವುದೇ ರಾಜ್ಯಕ್ಕೂ ಏಮ್ಸ್ ಮಂಜೂರು ಮಾಡಿಲ್ಲ. ಅದು ಖರ್ಚುದಾಯಕ. ಏಮ್ಸ್ ನಿರ್ಮಾಣಕ್ಕೆ ಮುನ್ನೂರು ಏಮ್ಸ್ ನಿರ್ಮಾಣಕ್ಕೆ ಮೂರು ಸಾವಿರ ಆರುನೂರು ಕೋಟಿ ರೂಪಾಯಿ ಹಾಗೂ ಪ್ರತಿ ವರ್ಷ ಆರುನೂರು ಕೋಟಿಯಷ್ಟು ಕೇಂದ್ರಕ್ಕೆ ಹೊರೆಯಾಗಲಿದೆ. ಆದ್ದರಿಂದ ಈ ಸದ್ಯ ರಾಜ್ಯಗಳಿಗೆ ಹೊಸ ಏಮ್ಸ್ ಘೋಷಣೆಯಾಗಿಲ್ಲ. ಒಂದು ವೇಳೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಏಮ್ಸ್ ಮಂಜೂರಿ ಮಾಡಲು ಮನಸ್ಸು ಮಾಡಿದರೆ ಕೇಂದ್ರದಿಂದ ಒಂದು ಸಮಿತಿ ಬರಲಿದೆ. ಅದು ಅಧ್ಯಯನ ಮಾಡಿ ಎಲ್ಲಿ ಶಿಫಾರಸು ಮಾಡುತ್ತದೆಯೋ ಅಲ್ಲಿ ಏಮ್ಸ್ ನಿರ್ಮಾಣ ಮಾಡಲಾಗುವುದು ಎಂದರು. ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ಸಾಧನೆಗೆ ಝೀರೋ ಮಾರ್ಕ್ಸ್ ಕೊಟ್ಟಿರುವ ಕುರಿತು ಅವರು, ನಾಯಕರು ಎರಡ್ ಸಾವಿರದ ನಾಲ್ಕರಿಂದ ಟೇಕ್ ಆಫ್ ಆಗುತ್ತಿಲ್ಲ, ಅವರನ್ನು ಮೆಚ್ಚಿಸಲು ಈ ರೀತಿಯ ಹೇಳಿಕೆ ನೀಡುತ್ತಿದ್ದಾರೆ ಎಂದರು. ರಾಜ್ಯದಲ್ಲಿ ಬೆಲೆ ಏರಿಕೆ ಮಾಡಿದ್ದು ರಾಜ್ಯ ಸರ್ಕಾರ, ಕಾರಣ ಕೇಳಿದರೆ ಗ್ಯಾರಂಟಿ ಯೋಜನೆಗಾಗಿ ಬೆಲೆ ಏರಿಕೆಯ ಕಾರಣ ಕೊಡುತ್ತಿದ್ದಾರೆ ಎಂದರು.
ಏಮ್ಸ್ ಇದರ ಬಗ್ಗೆ ಪ್ರತಿ ರಾಜ್ಯದಲ್ಲಿ ಎಲ್ಲೆಲ್ಲಿ ಎಷ್ಟು ಹೆಲ್ತ್ ಫೆಸಿಲಿಟಿ ಇದೆ ಅನ್ನೋದನ್ನು ನೋಡಿಕೊಂಡು ಪ್ರಯಾರಿಟಿ ಮೇಲೆ ಹೊಸ ಏಮ್ಸ್ಗಳನ್ನು ಭಾರತ ಸರ್ಕಾರ ಕೊಡ್ತಾ ಬಂದಿದೆ. ಮತ್ತು ಇವು ಯಾವುದೇ either I I C sorry I I T, AIIMS or any other premier premier institute, triple I T ನಾವು ಮಾಡಿಸಿದ್ದೆ. ನಾನು ಅನಂತಕುಮಾರ್ ಇದ್ದಾಗನೇ ಸ್ಮೃತಿ ಇರಾನಿ ಅವ್ರು ಕರೆದು ಇಲ್ಲಿ ಟ್ರಿಬಲ್ I T ನಾವು ಫೈನಲ್ ಮಾಡಿದ್ದೆ.
ನಮ್ಗೆ I I T ಕೈ ತಪ್ಪದಕ್ಕೆ ಮಾಡಿಸಿದ್ರಿ ಸರ್ ಅದು.
One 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 minute one minute one minute one minute you have to listen. ಎರಡನೇದು, ಯಾವುದೇ ಡಿಸಿಷನ್ಗಳು ಈ ರೀತಿ ಆಗಬೇಕಾದ್ರೆ ಈ ಡಿಸಿಷನ್ಗಳು ಯಾರೋ ಒಂದು ಪ ಅದ್ರ ಇನ್ ಜನರಲ್ ಮತ್ತು ಅದರಾಗೂ ಮೋದಿ ಸರ್ಕಾರದಾಗ ಯಾರ್ದೋ ಒಂದು ಇನ್ಫ್ಲೂಯೆನ್ಸ್ ಮೇಲೆ ಮತ್ತೊಂದ್ರ ಮೇಲೆ ಆಗೋದಿಲ್ಲ. ಅದಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿ ಇರ್ತದೆ. All India Institute Medical Science, I I T ಇರ್ಬೋದು, there will be committee for that. ಆ ಕಮಿಟಿ ಕರ್ನಾಟಕಕ್ಕೆ ಕೊಡಬೇಕು ಅಂತಂದಾಗ ಭಾಳ ಇನ್ಡೆಪ್ತ್ ಸ್ಟಡಿ ಆಗ್ತದೆ ಇದಕ್ಕೆ. Not only ಬರೀ ಈ ಇದು ರಾಜ್ಯ ಸರ್ಕಾರ ಎಡಬಿಡಂಗಿತನ ಮಾಡಲಾರ್ದೆ ಇವತ್ತೊಂದು ಹೆಸರು ಕಳಿಸ್ತದ, ನಾಳೆ ಒಂದು ಹೆಸರು ಕಳಿಸ್ತದ, ಆಮೇಲೆ ಅದು ವಿತ್ಡ್ರಾ ಮಾಡ್ತದೆ, ಈ ರೀತಿ ಹುಚ್ಚುಚ್ಚಾರ ಮಾಡಬಾರ್ದು. ಡಿಲೇ ಆಗಲಿಕ್ಕೂ ಸಹಿತ ಅದರ I I T R delay ಆಗಲಿಕ್ಕೂ ರಾಜ್ಯ ಸರ್ಕಾರದ ಎಡಬಿಡಂಗಿ ನೀತಿಯೇ ಕಾರಣ.
ಸರ್, ಬಸವರಾಜ ಬೊಮ್ಮಾಯಿ ಇದ್ದಾಗೂ ಕೂಡ ಘೋಷಣೆ ಮಾಡಿದ್ರು ಸರ್, ಒಂದು ಸಭೆಯಲ್ಲಿ ಬಂದಾಗ.
One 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 minute one minute one one you have to listen please. ಆದ್ದರಿಂದ ಯಾವಾಗ ಕರ್ನಾಟಕ ಕೊಡಬೇಕು ಅಂತ ತೀರ್ಮಾನ ಆಗತ್ತೆ, ಯಾವುದೇ ಕರ್ನಾಟಕಕ್ಕೆ ಮತ್ತು ಇನ್ನು ಕೆಲವು ರಾಜ್ಯಗಳಿಗೆ ನಾವು ಕೊಟ್ಟು ಅಂದ್ರೆ ಕೊಟ್ಟಿಲ್ಲ. ಯಾಕಂದ್ರೆ ಏಮ್ಸ್ ಏನಿದೆಯಲ್ಲ, ಒಂದು ಏಮ್ಸ್ಗೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಮೂರು ಸಾವಿರ, ಮೂರುವರೆ ಸಾವಿರ, ನಾಲ್ಕು ಸಾವಿರ ಕೋಟಿ ರೂಪಾಯಿ ಖರ್ಚಾಗತ್ತೆ. ಅದಾದ ನಂತರ ಐದುನೂರು ಆರುನೂರು ಕೋಟಿ ರೂಪಾಯಿ ಅದಕ್ಕೆ ಪ್ರತಿ ವರ್ಷ ಖರ್ಚು ಮಾಡ್ಬೇಕು. Entirely that is borne by the central government. ಅದಕ್ಕೆ ಒನ್ ಬೈ ಒನ್ ಆಗ್ತದೆ. ಯಾವಾಗ ಕರ್ನಾಟಕಕ್ಕೆ ಕೊಡೋದೊಂದು ತೀರ್ಮಾನ ಆಗುತ್ತಲ್ಲ, ಅದನ್ನು that will be properly studied. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿಯೂ ಕೂಡ ರಾಜ್ಯ ಸರ್ಕಾರ ಏನು ಪ್ರಪೋಸ್ ಮಾಡ್ತದೆ, that will be in depth ಎಲ್ಲ ಕಡೆನೂ. ಮೊದಲು ಅವರು ಹಿಂದಿನ ಸರ್ಕಾರ ಇದ್ದಾಗ ನೋಡ್ರಿ, ಸರ್ಕಾರ ಚೇಂಜ್ ಆಗಿರ್ಬೋದು. ಫಸ್ಟ್ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಒಂದು ಕೊಟ್ಟರು, ಇವರಿದ್ದಾಗ ಬಿಜಾಪುರ, ಜೆ ಡಿ ಎಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಿಜಾಪುರ ಮತ್ತು ರಾಮನಗರ, ಧಾರವಾಡ ಕೊಟ್ಟರು. ಈಗ ರಾಯಚೂರು ಕೊಟ್ಟಿದ್ದಾರೆ. As and when committee is constituted, ಕೊಡಬೇಕಂತ ಇನ್ ಪ್ರಿನ್ಸಿಪಲ್ ಡಿಸೈಡ್ ಆಗ್ತದೆ, ಕಮಿಟಿ will decide.
Sir, I I T ಜಾತಿ ಗಣತಿ ಈಗ ಮರು ಸಮೀಕ್ಷೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ.
ನೋಡ್ರಿ, ಅವರು ಜಾ ಅವರಿಗೆ ಸಾಮಾಜಿಕವಾದಂಥ ಬದ್ಧತೆ ಇಲ್ಲ. ಭಾಳ ವಿಷಯಗಳನ್ನು ಹೇಳಿದರೆ ನಿಮಗೂ ಬರ್ಕೊಳ್ಳಿಕ್ಕಾತು, ತೋರಿಸ್ಲಿಕ್ಕಾತು ಭಾಳ ಇರೋದಿಲ್ಲ. ಸಾಮಾಜಿಕ ಬದ್ಧತೆ ಅವರಿಗೆ ಯಾವತ್ತೂ ಇಲ್ಲ. ನೆಹರುವಿಂದ ಹಿಡ್ಕೊಂಡು ರಾಜೀವ್ ಗಾಂಧಿ ತನಕ ರಿಸರ್ವೇಷನ್ ವಿರೋಧ ಮಾಡಿದ್ರು, ಮಾಡಿಲ್ಲ ಅಂತ ಹೇಳಿ ಅವರು. ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರು, ರಿಸರ್ವೇಷನ್ ವಿರೋಧ ಮಾಡಿದ್ರು. What do they speak? Longest speech of the Rahul Rajiv Gandhi in parliament, ಅತಿ ದೊಡ್ಡ ಸ್ಪೀಚು ಅಗೇನ್ಸ್ಟ್ ರಿಸರ್ವೇಷನ್ ಅದು. ನೆಟ್ ತೆಗೆದು ನೋಡ್ರಿ, ಬೋಗಸ್ ಹೇಳ್ತಾರೆ ಅವ್ರು. Thank you. ಇವೆಲ್ಲ ಉತ್ತರ ಕೊಟ್ಟಿದ್ದೆ ನಾನು. ಜೀರೋ ಅಂಕ ಅಂತಂದ್ರೆ ಜನ ಜೀರೋ ರಾಹುಲ್ ಗಾಂಧಿ ಕೊಟ್ರ, ಅವ್ರು ತಮ್ಮ ಕುರ್ಚಿ ಉಳಿಸ್ಕೊಳ್ಳಿಕ್ಕೆ ಹೇಳ್ತಾರೆ. ಒಂದು ಮೂವತ್ತ ಮೂವತ್ತೆರಡು ಸರ್ತೆ ಲಾಂಚ್ ಆದ್ರು ಅವರು ಎರಡು ಸಾವಿರದ ಹದಿನಾಲ್ಕರಿಂದ. ಲಾಂಚ್, ರೀಲಾಂಚ್, ಚಂದ್ರಯಾನ ಲಾಂಚಿಂಗು ಸಕ್ಸಸ್ ಆಯಿತು, ಒಂದು ಸರ್ತೆ ಫೇಲ್ ಆಗಿ. ಅದು ರಾಹುಲ್ ಗಾಂಧಿ ಸಕ್ಸಸ್ ಆಗಿಲ್ಲ. People have given him zero marks.
ಅಲ್ಲ ಸರ್, ಈಗ ಬೆಲೆ ಏರಿಕೆಗಳು ಏನಾಗ್ತಾ ಇದಾವಲ್ಲ, ಅದಕ್ಕೆಲ್ಲ ಮೋದಿನೇ ಕಾರಣ ಅಂತ ಹೇಳ್ತಾ ಇದ್ದಾರೆ. ಪೆಟ್ರೋಲ್ ಆಗಿರ್ಬೋದು, ಚಿನ್ನದ ಬೆಲೆ, ಕ್ರೂಡ್ oils.
Siddaramaiah ಸಿದ್ದರಾಮಯ್ಯನವ್ರಿಗೆ ಎಲ್ಲವೂ ಗೊತ್ತಿದೆ. ಅವರು ಕಾಂಗ್ರೆಸ್ದಾಗ ಮುಖ್ಯಮಂತ್ರಿ ಅಂತ ಅವ್ರು ಇನ್ನೊಂದು ಎರಡು ಮೂರು ವರ್ಷ ಏನು ಉಳಿದಿದೆ ಅದು ಉಳ್ಕೋಬೇಕಂದ್ರೆ ಅವ್ರು ಹಂಗೆ ಹೇಳಬೇಕು, ಪಾಪ ಹೇಳ್ತಾರೆ. ಯಾಕೆಂದರೆ food inflation and overall inflation except Covid ಮತ್ತು ಜಾಗತಿಕ ಇದರದ್ದೊಂದು ನಡುವೆ ಮೂರು ವರ್ಷ ಬಿಟ್ರೆ ಹನ್ನೊಂದು ವರ್ಷದ ಮೋದಿ ಅವಧಿಯೊಳಗೆ lowest inflation, food inflation is lowest. At present also it is lowest. ಯಾಕಂದ್ರೆ ಇನ್ಫ್ಲೇಷನ್ ಮಾನಿಟರ್ ಮಾಡೋ ಡಿಪಾರ್ಟ್ಮೆಂಟ್ ನಂದ, ಕನ್ಸ್ಯೂಮರ್ ಅಫೇರ್ಸ್ ಲೋಯೆಸ್ಟ್ ಅದಾಗಿತ್ತು. Two point something food inflation ಅದ, three point something, three point two two percent ಏನೋ ಓವರ್ ಆಲ್ ಇನ್ಫ್ಲೇಷನ್ ಅದ. Food inflation is two point something ಅದ.
And U P A ಹತ್ತು ವರ್ಷದೊಳಗೆ ಎರಡು ಸಾವಿರದ ನಾಲ್ಕರಾಗ ಆರಿಸಿ ಬಂದರು, ಎರಡು ಸಾವಿರದ ಹದಿನಾಲ್ಕರ ತನಕ ಪ್ರತಿ ಸೆಷನ್ದಾಗ ಬೆಲೆ ಏರಿಕೆ ಚರ್ಚೆ ಆಗಿದೆ. ಅವ್ರು ಬೆಲೆ ಏರಿಕೆ ಚರ್ಚೆ ನೋಟಿಸೇ ಕೊಡೋದಿಲ್ಲ. ಇವತ್ತು ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಯಾಕೆ ಕೊಡೋದಿಲ್ಲ ಅಂದ್ರೆ ಅವ್ರಿಗೆ ಹೇಳಲಿಕ್ಕೆ ಏನಿಲ್ಲ, ಸುಮ್ಮನೆ ಹಂಗೆ ಹೇಳ್ಕೊತ ಹೋಗೋದು. ಪೆಟ್ರೋಲು ಡೀಸೆಲ್ ಬೆಲೆ ಕರ್ನಾಟಕದಾಗ ಏರಿದ್ದು ಕಾಂಗ್ರೆಸ್ನಿಂದನ, ಇದ್ರ ಬಗ್ಗೆ ಏನೂ ಅನುಮಾನ ಇಲ್ಲ. ಎರಡು ಸರ್ತೆ ಮೂರು ಸರ್ತೆ ಪೆಟ್ರೋಲ್ ಡೀಸೆಲ್ ಬೆಲೆ ಅವರು ಏರಿಸಿದ್ದಾರೆ. ಯಾಕಂದ್ರೆ it is not under G S T, tax ಇವ್ರು ಹಾಕ್ಯಾರ. ನಲವತ್ತೆಂಟು ಬೇರೆ ಬೇರೆ ವಸ್ತುಗಳ ಬೆಲೆ ಏರಿಸ್ಯಾರ ಗ್ಯಾರಂಟಿ ಸಂಬಂಧ. ಮತ್ತು ಗ್ಯಾರಂಟಿ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರ ಉತ್ತರ ಏನು ಹೇಳ್ತಾರೆ? ಸಾರಿ, ಯಾಕೆ ಏರಿಸಿದ್ರಿ ಅಂದರೆ ಗ್ಯಾರಂಟಿ ಕೊಡ್ಬೇಕಂತ. ಗ್ಯಾರಂಟಿ ಯಾವಾಗ ಕೊಡ್ತಾರೆ? ಎರಡು ಮೂರು ತಿಂಗಳ, ಆರು ತಿಂಗಳ, ಎಂಟು ತಿಂಗಳ ಬಿಟ್ಟು ಕೊಡ್ತಾರೆ. ಯಾಕಪ್ಪ ಹಿಂಗೆ ಅಂತ ಕೇಳಿದ್ರೆ ನಾವೇನು ತಿಂಗಳ ಕೊಡ್ತೀವಿ ಅಂತ ಹೇಳಿದ್, ಭಾಷಣ ನಾವು ತಿಂಗಳ ಕೊಡ್ತೀವಿ ಅಂತ ಹೇಳಿದ್ದೆ. ಹಾಗಾಗಿ these are all ಯಾವುದೇ baseless records speaks. Inflation R B I release ಮಾಡ್ತದೆ. ನಾವು ಎರಡು ಐದು ಯು ಪಿ ಎ ಕಾಲದೊಳಗೆ, ಕಾಂಗ್ರೆಸ್ ಕಾಲದೊಳಗೆ ಈ ಪ್ರೈಸ್ ಮಾನಿಟರಿಂಗ್ ಸೆಂಟರ್ ಎಷ್ಟಿದ್ದು ಗೊತ್ತೇನು ನಿಮ್ಗೆ? ಇಪ್ಪತ್ತೆರಡು. ಇವತ್ತೆಷ್ಟು ಅದಾವ? ಐದುನೂರ ಇಪ್ಪತ್ತೆರಡು. ಐದುನೂರ ಇಪ್ಪತ್ತೆರಡು ಕಡೆಯಿಂದ ದೇಶದಾಗಿಂದ ನಾವು ನಮ್ಮ ನನ್ನ ಟೇಬಲ್ ಮೇಲೆ ಬರ್ತಾರೆ ಡೈಲಿ ಯಾವ ಇವು ಎಷ್ಟಿದಾವ ಅಂಥೇಳಿ ಪ್ರೈಸ್ಗಳು. ನಿಮ್ಮ ರಾಯಚೂರಾಗ ಒಂದು ಪ್ರೈಸ್ ಸೆಂಟರ್ ಇರ್ತದೆ ನಮ್ಗೆ, ನಿಮ್ಗೆ ಗೊತ್ತಿರೋಲ್ಲ, ಊರಾಗ ಅಡ್ಡಾಡ್ತಾರೆ. ಆನ್ಲೈನ್ ಜಿ ಪಿ ಎಸ್ ಅದ, ಅದಕ್ಕೆ ಹೋಗಿ ಮಾರ್ಕೆಟ್ದಾಗ ತೆಗೆದುಕೊಂಡು ಅವ ಎಲ್ಲಿದ್ದಾನ ನಮ್ಗೆ ಗೊತ್ತಾಗ್ತದೆ. ನಮ್ಮಲ್ಲಿ ಮಾನಿಟರಿಂಗ್ ಸಿಸ್ಟಮ್ ಅದ, ಅದು ಅಲ್ಲಿಂದ ಮೆಸೇಜ್ ಮಾಡ್ತಾನವ, ತೊಗರಿ ಬೇಳೆ ಇಷ್ಟದ, ಅಕ್ಕಿ ಇಷ್ಟದ, ಮತ್ತೊಂದು ಐಟಮ್ ಇಷ್ಟದ, ಇದೆಲ್ಲ ಮಾಡ್ತಾನೆ. ಅದರ ಆಧಾರದ ಮೇಲೆ ಕಂಟ್ರಿ ಇನ್ಫ್ಲೇಷನ್ ಕೌಂಟ್ ಆಗ್ತದೆ. ಆ ಕಂಟ್ರಿ ಇನ್ಫ್ಲೇಷನ್ದಲ್ಲಿ food is lowest, general in.